ಪ್ರತ್ಯೇಕ ಪಕ್ಷವನ್ನು ಮಾಡ್ತು ಅಂತಂದ್ರೆ ಖಂಡಿತ ಅವರು ಹಸುವಿನ ಕೆತ್ತಲನ್ನು ಕುಯ್ತಾ ಇರುವಂತಹ ಕಟುಕ ಸಾವಿಯ ಚಿತ್ರವನ್ನು ಅವರು ಪಕ್ಷದ ಚಿಹ್ನೆಯಾಗಿ ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಅನುಮಾನನೇ ಬೇಡ ಇವತ್ತು ಹಸುವಿನ ಕೆತ್ತ ಕುಯ್ದಿರೋನ್ನ ಸ್ಟೇಷನ್ ಬೆಲೆ ಕೊಟ್ಟು ಕಳಿಸ್ತೀರಾ ನೀವು ಯಾರನ್ನ ದರ್ಶನ ಮಾಡ್ತಾ ಇದ್ದೀರಿ ನೀವು ಅಲ್ಲ ಇವರು ಹಿಂದೆ ಮುಸಲ್ಮಾನರು ಇಲ್ಲಿ ನಮ್ಮ ಹಿಂದೂಗಳನ್ನ ಆಕ್ರಮಣ ಮಾಡ್ಬೇಕಾದ್ರೆ ಕುದಿಗೆ ಕೊಚ್ಚರು ಇವಾಗ ಹಸುವಿನ ಕೆತ್ತಲು ಕೊಚ್ಚ್ತಾ ಇದ್ದಾರೆ ಇದೊಂದು ವ್ಯವಸ್ಥಿತವಾದ ಷಡ್ಯಂತ್ರ ಕುತ್ತಿಗೆ ಕೊಚ್ಚುವಂಥದ್ದು ಕೇರಳ ಮಾದರಿಯ ಅದು ಮುಸಲ್ಮಾನರು ಎಸ್ ಡಿ ಪಿ ಐನವರು ಪಿ ಎಫ್ ಐನವರು ಕೇರಳದಲ್ಲಿ ಈ ಮಾದರಿಯ ಒಂದು ಕೊಲಗಳನ್ನು ತಂದಿದ್ರು ಹಸುವಿನ ಕೆತ್ತಲು ಕೊಚ್ಚಿದನಲ್ಲ ಅದರ ಹಿಂದೆ ಮಾನಸಿಕ ಅಸ್ವಸ್ಥತೆ ಎಲ್ಲ ಒಂದು ವ್ಯವಸ್ಥಿತವಾದಂಥ ಷಡ್ಯಂತ್ರ ಇದೆ ಸಂಕ್ರಾಂತಿಯ ಸಂದರ್ಭದಲ್ಲಿ ಹಿಂದುಗಳು ಎರಡನೇ ತಾಯಿ ಅಂತ ಹೇಳಿ ಪೂಜಿಸುವಂತಹ ಗೋಮಾತೆಯ ಕೆತ್ತಲನ್ನು ಕೊಚ್ಚುವಂತಹ ಘಟನೆ ಒಂದು ಪೈಶಾಚಿಕ ಕೃತ್ಯ ಹಿಂದೂಗಳ ಧಾರ್ಮಿಕ ಭಾವನೆಗಳನ್ನು ಕೆರಳಿಸುವಂತಹ ಮತ್ತು ನೋವುಂಟು ಮಾಡುವಂತಹ ಘಟನೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಸಂಭವಿಸಿದೆ ಇವತ್ತು ಬೆಳಗ್ಗೆ ನಂಜನಗೂಡಿನಲ್ಲಿ ಗೋಮಾಂಸ ಭಕ್ಷಕರು ಹಸುವನ್ನು ಕದಿಲಿಕ್ಕೆ ಬಂದು ಅದು ಬೆದರಿದಾಗ ಅದರ ಬಾಲವನ್ನು ಕಡಿದಿರುವಂಥ ಘಟನೆ ನಂಜನಗೂಡಿನಲ್ಲಿ ಸಂಭವಿಸಿದೆ ಇಂತಹ ಘಟನೆಗಳ ವಿರುದ್ಧ ಇವತ್ತು ನಮ್ಮ ಮೈಸೂರಿನ ಗೋಮಾತೆಯ ಪೂಜಿಸುವ ಗೋಮಾತೆಯನ್ನು ಪೂಜಿಸುವಂತಹ ನಮ್ಮೆಲ್ಲ ಕಾರ್ಯಕರ್ತರು ಹಿರಿಯ ನಾಯಕರುಗಳು ಮೈ ವಿ ರವಿಶಂಕರ್ ಅವರಿದ್ದಾರೆ ಕಿರಣ್ ಗೌಡವರಿದ್ದಾರೆ ಭೋಮೇಶ್ ಅವರಿದ್ದಾರೆ ಎಸ್ ಕೆ ದಿನೇಶ್ ಅವರಿದ್ದಾರೆ ನಮ್ಮ ಮಾಜಿ ನಗ ನಗರಪಾಲಿಕೆ ಸದಸ್ಯರಾಗಿರುವಂತಹ ಎಂ ಸತೀಶ್ ಅವರಿದ್ದಾರೆ ಸುಬ್ಬಯ್ಯ ಅವರಿದ್ದಾರೆ ಸೋಮಶೇಖರ್ ರಾಜ್ ಅವರು ಗೋಪಿ ಗೋಪಿಯವರು ಪರಮೇಶ್ ಅವರು ಶ್ರೀರಾಮ್ ಅವರು ನಮ್ಮ ಹಿಂದಿನ ಮಂಡಲ ಅಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಇವತ್ತಿಲ್ಲಿ ಬಂದು ಜಲದರ್ಶಿನಿ ಗೇಟ್ ಎದುರುಗಡೆ ಗೋಪೂಜೆಯನ್ನು ಮಾಡಿ ಹಾಲನ್ನು ಕರೆದು ಗೋವಿಗೆ ಬೆಲ್ಲ ಮತ್ತು ಕಬ್ಬಿನ ಕಬ್ಬನ್ನು ತಿನ್ನಿಸಿ ನಾವು ಶಾಂತಿಯುತವಾಗಿ ನಮಗಾಗಿರುವಂಥ ನೋವನ್ನು ಹಾಗೂ ನಮಗಾಗಿರುವಂಥ ನಮ್ಮ ಮನಸ್ಸಿಗಾಗಿರುವಂಥ ಘಾಸಿಯನ್ನು ಈ ಕರ್ನಾಟಕ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡುವಂಥ ಕೆಲಸವನ್ನು ಇವತ್ತಿಲ್ಲಿ ಮಾಡಿದ್ದೀವಿ ಇನ್ನು ಮುಂದೆ ಏನೇನು ಪರಿಸ್ಥಿತಿ ನಿರ್ಮಾಣ ಆಗುತ್ತೋ ಅನ್ನೋ ಒಂದು ಆತಂಕ ಇಡೀ ರಾಜ್ಯಾದ್ಯಂತ ನಿರ್ಮಾಣವಾಗಿದೆ ಈ ಎಲ್ಲ ಘಟನೆಗಳನ್ನು ನೋಡಿದಾಗ ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ನಡೆದಂಥ ಸರಣಿ ಘಟನೆಗಳು ಹಾಗೂ ಅವರು ಎರಡನೇ ಸಾರಿ ಮುಖ್ಯಮಂತ್ರಿ ಆದಾಗ ಆದ ನಂತರ ಕಳೆದ ಒಂದೂವರೆ ವರ್ಷದಿಂದ ನಡೀತಾ ಇರುವಂತಹ ಸಮಾಜಘಾತುಕ ಪೈಶಾಚಿಕ ಕೃತ್ಯಗಳನ್ನು ನೋಡಿದರೆ ಭವಿಷ್ಯದಲ್ಲಿ ಏನು ಕಾದಿದೆ ಎಂಥ ಪರಿಸ್ಥಿತಿ ನಿರ್ಮಾಣವಾಗಬಹುದು ಯಾವ ರೀತಿ ಸನ್ನಿವೇಶ ಸೃಷ್ಟಿಯಾಗ್ತಿದೆ ಅನ್ನೋದ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಒಂದು ಸ್ಪಷ್ಟ ಚಿತ್ರಣ ಬಂದಿದೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ ಸಿದ್ದರಾಮಯ್ಯನವರ ಆಡಳಿತ ಇದೇ ರೀತಿ ಮುಂದುವರಿತು ಅಂತಂದರೆ ರಾಜ್ಯದಲ್ಲಿ ಯಾವ ರೀತಿ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ ಅಂದರೆ ಕಾಂಗ್ರೆಸ್ ಪಕ್ಷ ಅದು ಸ್ವಾತಂತ್ರ್ಯ ನಂತರ ರಾಜಕೀಯ ಪಕ್ಷವಾಗಿ ರೂಪಾಂತರಗೊಂಡ ನಂತರ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೆದಂಥ ಮೊದಲನೇ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಪಕ್ಷದ ಚಿಹ್ನೆಯಾಗಿ ಗಾಂಧೀಜಿಯವರ ಮೇಲ್ಪಂಕ್ತಿಯ ಕಾರಣಕ್ಕೆ ಜೋಡೆತ್ತುಗಳನ್ನು ಚಿಹ್ನೆ ಆಗಿ ಪಡ್ಕೊಂಡಿತ್ತು ತದನಂತರ ಕಾಂಗ್ರೆಸ್ಸು ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ನಂತರ ಒಡೆದು ಇಬ್ಬಾಗವಾದ ನಂತರ ಇವತ್ತು ಕಾಂಗ್ರೆಸ್ಸಿನ ಅಧಿನಾಯಕಿಯಾಗಿರುವ ಸೋನಿಯಾ ಗಾಂಧಿಯವರ ಅತ್ತೆ ಇಂದಿರಾ ಗಾಂಧಿಯವರು ಇಂದಿರಾ ಕಾಂಗ್ರೆಸ್ ಅಂತ ಹೇಳಿಬಿಟ್ಟು ಕಾಂಗ್ರೆಸ್ ಆರ್ ಅಂತ ಹೇಳಿಬಿಟ್ಟು ಪ್ರತ್ಯೇಕವಾದಂಥ ಪಕ್ಷವನ್ನು ಸ್ಥಾಪನೆ ಮಾಡಿದ ನಂತರ ಜೋಡೆತ್ತು ಹೋಗಿ ಹಸುವಿನ ಕೆತ್ತಲನ್ನು ಕುಡಿತಾ ಇರುವಂಥ ಕರುವನ್ನು ಕರುವಿನ ಚಿತ್ರವನ್ನು ಪಕ್ಷದ ಚಿಹ್ನೆಯಾಗಿ ಪಡ್ಕೊಂಡ್ರು ಆದರೆ ಇವತ್ತು ಸಿದ್ದರಾಮಯ್ಯನವರು ಅದರಲ್ಲೂ ವಿಶೇಷವಾಗಿ ಅವರು ಈ ಮುಸಲ್ಮಾನರ ಓಲೈಕೆ ಮಾಡ್ತಾ ಇರುವಂಥದ್ದನ್ನು ನೋಡಿದರೆ ಒಂದು ವೇಳೆ ಸಿದ್ದರಾಮಯ್ಯನವರು ಇನ್ನೇನು ಸದಿದ್ರಲ್ಲಿ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿ ಅವ್ರನ್ನೇನಾದ್ರೂ ಕೂಡ ಖರ್ಗೆ ಸ್ಥಾನಕ್ಕೆ ಎ ಸಿ ಸಿ ಅಧ್ಯಕ್ಷರನ್ನಾಗಿ ಮಾಡಿದರೆ ಅಥವಾ ಅವರನ್ನು ಯಾವುದೇ ಸ್ಥಾನ ಕೊಡದಲ್ಲೇ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋಕೆ ಹೋದರೆ ಖಂಡಿತ ಅವರು ಕಾಂಗ್ರೆಸ್ಸನ್ನು ಇಬ್ಬಾಗ ಮಾಡ್ತಾರೆ ಆವಾಗ ಈ ಸಿದ್ದರಾಮಯ್ಯನವರ ಓಲೈಕೆ ಮತ್ತು ತುಷ್ಟೀಕರಣವನ್ನು ನೋಡಿದರೆ ಒಂದು ಇಂದಿರಾ ಗಾಂಧಿಯವರ ಕಾಲದಲ್ಲಿ ಹಸುವಿನ ಕೆತ್ತಲು ಕುಡಿ ಕುಡಿತಾ ಇರುವಂಥ ಕರುವಿನ ಚಿತ್ರವನ್ನು ಅವರು ಚಿಹ್ನೆ ಮಾಡಿಕೊಂಡಿದ್ರು ಸಿದ್ದರಾಮಯ್ಯವರು ಏನಾದರು ಎ ಐ ಸಿ ಸಿ ಅಧ್ಯಕ್ಷರಾದರೆ ಅಥವಾ ಇಲ್ಲೇ ಕಾಂಗ್ರೆಸ್ ಪಕ್ಷವನ್ನು ಇಬ್ಬಾಗವನ್ನು ಮಾಡಿ ಅಧಿಕಾರ ಉಳಿಸ್ಕೊಳ್ಳೋಕ್ಕೆ ಪ್ರತ್ಯೇಕ ಪಕ್ಷವನ್ನು ಮಾಡ್ತು ಅಂತಂದರೆ ಖಂಡಿತ ಅವರು ಹಸುವಿನ ಕೆತ್ತಲನ್ನು ಕುಯ್ತಾ ಇರುವಂತಹ ಕಟುಕ ಸಾವಿಯ ಚಿತ್ರವನ್ನು ಅವರು ಪಕ್ಷದ ಚಿಹ್ನೆಯಾಗಿ ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಅನುಮಾನನೇ ಬೇಡ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಅಲ್ಲ ಅವನು ಹಸುವಿನ ಕೆತ್ತಲನ್ನು ಕುಯ್ದಂಥವನು ಅದನ್ನು ಕೊಚ್ಚಿದಂಥವನು ಮಾನಸಿಕ ಅಸ್ವಸ್ಥ ಅಂತ ಹೇಳ್ತಾನೆ ನಾನು ಜಿ ಪರಮೇಶ್ವರವ್ರ ಬಗ್ಗೆ ಏನು ಹೇಳೋಕೆ ಹೋಗಲ್ಲ ಯಾಕೆಂದರೆ ಜಿ ಪರಮೇಶ್ವರ ಅವರು ಒಬ್ಬರು ಅಸಹಾಯಕ ಮನುಷ್ಯ ಅಂತ ಕರ್ನಾಟಕಕ್ಕೆ ಗೊತ್ತಿದೆ ಅವ್ರ ನಾಗಮಂಗಲದಲ್ಲಿ ಗಣೇಶ ಪ್ರೊಸೆಷನ್ ಮೇಲೆ ಕಲ್ಪಿಸಾಡಿದಾಗಲೂ ಏನೂ ಮಾತಾಡಲಿಲ್ಲ ಏನು ಸಣ್ಣಪುಟ್ಟ ಘಟನೆ ಅಂದರು ಅಲ್ಲಿ ಬೆಳಗಾವಲ್ಲಿ ಅಂಥ ದೊಡ್ಡ ಇನ್ಸಿಡೆಂಟ್ ಆದ್ರೂ ಕೂಡ ಸಿಟಿ ರವಿ ಅವರ ಅರೆಸ್ಟ್ ಮಾಡುವಂಥ ಪ್ರಕರಣಕ್ಕೆ ಬಂದಾಗಲೂ ಕೂಡ ಬಾಯಿ ಬಿಡಲಿಲ್ಲ ಇನ್ನು ಈ ವಿಷಯದಲ್ಲಿ ಮಾನಸಿಕ ಅಸ್ವಸ್ಥ ಅಂತೇಳಿ ಹೇಳಿ ಹೇಳ್ತಾ ಇದ್ದಾರೆ ಅವರ ಅಸಹಾಯಕತೆ ನನಗೆ ಗೊತ್ತು ಆದರೆ ಮಾನ್ಯ ಸಿದ್ದರಾಮಯ್ಯನವರೇ ಹಸುವಿನ ಕೆತ್ತಲನ್ನು ಕುಯ್ದವನು ಮಾನಸಿಕ ಅಸ್ವಸ್ಥ ಅಲ್ಲ ನಿಮ್ಮಂಥವರು ಮಾನಸಿಕ ಅಸ್ವಸ್ಥತೆಯನ್ನು ತಲೆಯಲ್ಲಿಕೊಂಡಿದ್ದೀರಿ ಇವತ್ತು ಅವನ ಮಾನಸಿಕ ಅಸ್ವಸ್ಥ ಅಂತ ಹೇಳ್ತಿರಲ್ಲ ಗೋಮಾಂಸ ಭಕ್ಷಕರಾಗಿರುವಂಥ ಈ ಹಲಾಲ್ ಕೋರ್ ಸಾಬ್ರಿದ್ರಲ್ಲ ಅವರಿಗೆ ಹುಟ್ಟಿನಿಂದ ಜನ್ಮದತ್ತವಾಗಿ ಬರುವಂಥದ್ದು ಈ ಹಲಾಲ್ ಕಟ್ ಮಾಡ್ತಾರಲ್ಲ ಅದು ಕುದುಗೆ ಸೀಳೋಂಥದ್ದು ಅವರಿಗೆ ಜನ್ಮದತ್ತವಾಗಿ ಬರುತ್ತೆ ಈ ಸಾಬಣ್ಣ ಅವನಿಗೆ ಜನ್ಮದತ್ತವಾಗಿ ಬಂದಿರುವಂಥ ಗುಣವನ್ನು ಬಿಟ್ಟು ಆ ಕುದುಗೆ ಸೀಳೋದು ಬಿಟ್ಟು ಯಾಕೆ ಅವನು ಕೆತ್ತಲನ್ನು ಸೀಳ್ತಾನೆ ಅವನು ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಹರ್ಟ್ ಮಾಡೋದಕ್ಕೋಸ್ಕರ ಹಿಂದೂಗಳ ಹೇಗೆ ಘಾಸಿ ಮಾಡೋದಕ್ಕೋಸ್ಕರವಾಗಿ ಅವನು ಉದ್ದೇಶಪೂರ್ವಕ ಮಾಡಿರೋದು ಇವನು ಮಾನಸಿಕ ಅಸ್ವಸ್ಥ ಅಲ್ಲ ಮಾನಸಿಕ ಅಸ್ವಸ್ಥ ಆದರೆ ಅವನಿಗೆ ಹುಟ್ಟಿನಿಂದ ಬರುವಂಥ ಗುಣದಲ್ಲಿ ಅವನು ಕುದುಗೆ ಸೆಳಬೇಕಿತ್ತು ಕೆತ್ತಲನ್ನು ಕೆತ್ತಲನ್ನ ಸೆಳ್ತಾನೆ ಅವನು ಮಾನಸಿಕ ಅಸ್ವಸ್ಥ ಅಲ್ಲ ಸಿದ್ದರಾಮಯ್ಯನವರೇ ಇವತ್ತು ನೀವು ಅಧಿಕಾರಕ್ಕೋಸ್ಕರ ಮುಸಲ್ಮಾನರ ಓಲೈಕೆಗೆ ತುಷ್ಟೀಕರಣಕ್ಕಿಳಿದು ಇಂಥವ್ರನ್ನೆಲ್ಲ ಸಾಕಿದಿರಿ ನೀವು ಈ ಹಿಂದೆಯೂ ಕೂಡ ಇದೇ ತೀರ್ಥಹಳ್ಳಿನಲ್ಲಿ ಒಬ್ಬ ದನಗಳನನ್ನು ಎನ್ಕೌಂಟರ್ ಮಾಡಿದಂಥ ಪೊಲೀಸ್ ಪೇದೆಗೆ ನೀವು ಸಸ್ಪೆನ್ಷನ್ ಭಾಗ್ಯ ಆ ದನಗಳ ಆ ದನಗಳ ಪರಿಹಾರವನ್ನು ಕೊಟ್ಟಿದ್ದಂಥವ್ರು ಇವತ್ತು ನಿಮ್ಮ ಆಡಳಿತದಲ್ಲಿ ಇಂಥ ಘಟನೆಗಳು ನಡೀತಾ ಇದೆ ಅಂತಂದರೆ ಮುಂದೆ ಈ ರಾಜ್ಯವನ್ನು ರಾಜ್ಯದಲ್ಲಿ ನೀವು ತಾಲಿಬಾನಿ ಸರ್ಕಾರವನ್ನು ಆಡಳಿತವನ್ನು ಸ್ಥಾಪನೆ ಮಾಡೋದು ಭಾಳ ಸ್ಪಷ್ಟವಾಗಿ ಗೋಚರಿಸ್ತಿದೆ ಈ ಕರ್ನಾಟಕದ ಹಿತದೃಷ್ಟಿಯಿಂದ ಹಿಂದೂಗಳ ರಕ್ಷಣೆಯ ಹಿತದೃಷ್ಟಿಯಿಂದ ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಆದಷ್ಟು ಬೇಗ ತೊಲಗುವಂಥದ್ದು ಭಾಳ ಒಳ್ಳೆಯದು ಇವತ್ತು ನಾನು ಹಿಂದೂಗಳಿಗೂ ಕೂಡ ಮನವಿ ಮಾಡ್ಕೊಳ್ತೀನಿ ಅವರಲ್ಲಿ ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಹೋಗ್ತೀನಿ ಇದು ಹಸುವಿನ ಕೆತ್ತಲು ಕುಯ್ದಿರೋಂಥ ವಿಚಾರ ಅಲ್ಲ ಇದು ಇದು ಹಿಂದೂಗಳ ಭಾವನೆಗಳಿಗೆ ಕೊಡಲೆಟ್ ಹಾಕ್ತಾ ಇರುವಂಥ ಪ್ರಕರಣ ಆ ಸಾಬಣ್ಣ ಅವನು ಮಾನಸಿಕ ಅಸ್ವಸ್ಥ ಅಲ್ಲ ಅವನು ಅವನು ಉದ್ದೇಶಪೂರ್ವಕ ಮಾಡಿದಾನೆ ಅವನನ್ನು ಮಾನಸಿಕ ಅಸ್ವಸ್ಥ ಹೇಳಿ ಅವನ ರಕ್ಷಣೆ ಮಾಡ್ತಾ ಇದ್ದಾರಲ್ಲ ಅವನಿಗೊಂದು ಸ್ಟೇಷನ್ ಬೇಲ್ ಕೊಟ್ಟು ಕಳಿಸಿದಾರ್ರಿ ಆ ಹಸುವಿನ ಜೀವಕ್ಕೇನು ಬೆಲೆ ಇಲ್ವಾ ಇನ್ನೊಂದು ಗ ಗೌರಿಪಾಳ್ಯದ ಇನ್ನೊಬ್ಬರ ಸಾಬಣ್ಣ ಜಮೀರ ಮತ್ತು ಮೂರು ಹಸು ಕೊಟ್ಟೋಗಿದೆ ಅಲ್ಲ ರೀ ನೀವು ಮೂರು ಹಸು ನಮ್ಮ ಖರೀದಿ ಮಾಡಿ ತಂದು ಕೊಟ್ಟು ಕೂಡಲೇ ಆ ಪ್ರಕರಣ ಅಲ್ಲಿ ನಿಲ್ಲ ಹಸುವಿನ ಕೆತ್ತಲು ಕೊಯ್ತಿದಾರಲ್ಲ ಆ ಹಸುವಿಗೆ ನೋವಾಗಿಲ್ವಾ ಅದನ್ನು ನಾವು ಮಾತೆ ಅಂತ ನಾವು ಪೂಜಿಸ್ತೀವಲ್ಲ ನಮ್ಮ ಭಾವನೆಗಳಿಗೆ ಆಗಿಲ್ವಾ ಆ ಸಾಬಣ್ಣ ಮಾಡಿ ತಪ್ಪು ಅಂತ ಯಾವ ಥರ ನೀವು ಅವನಿಗೆ ಶಿಕ್ಷೆ ಕೊಡೋವಂಥದ್ರ ಬಗ್ಗೆ ನೀವು ಯೋಚನೆ ಮಾಡಿರ ಒಂದು ಸೀಟ್ ರವಿ ಅವರು ಏನೋ ಅಂದರು ಅಂತೇಳಿ ಒಂದು ವಿಚಾರಕ್ಕೆ ಅದನ್ನೇ ಅನ್ಕು ಇಡೀ ಅವ್ರನ್ನ ಇಡೀ ಊರೆಲ್ಲ ಸೂಚಿಸಿರಿ ಅವ್ರಿಗೆ ಕೊಡಬಾರ್ದು ಕಷ್ಟವನ್ನೆಲ್ಲ ಕೊಟ್ಟಿರಿ ಆದರೆ ಇವತ್ತು ಹಸುವಿನ ಕೆತ್ತ ಕುಯ್ದಿರೋವನ್ನ ಸ್ಟೇಷನ್ ಮೇಲೆ ಕೊಟ್ಟು ಕಳಿಸ್ತೀರಾ ನೀವು ಯಾರೊಂದು ರಕ್ಷಣೆಯನ್ನು ಮಾಡ್ತಾ ಇದ್ದೀರಿ ನೀವು ಈ ರಾಜ್ಯ ಜನತೆಗೆ ಭಾಳ ಸ್ಪಷ್ಟವಾಗಿದೆ ಈ ಒಬ್ಬ ಜಮೀರ್ ಅಹಮದ್ ಅವರಂಥ ಅಡ್ವೈಸರ್ನ ಇಟ್ಕೊಂಡು ಆಡಳಿತ ನಡೆಸಿರುವಂಥ ಸಿದ್ದರಾಮಯ್ಯನವರ ಈ ಒಂದು ಸರ್ಕಾರದಲ್ಲಿ ಹಿಂದೂಗಳಿಗಾಗಲಿ ಅಧಿಕಾರಿಗಳಿಗಾಗಲಿ ಯಾರಿಗೂ ರಕ್ಷಣೆ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗ್ತಾಯಿದೆ ಇವ್ರ ಮನೆಯವ್ರನ್ನ ಯಾರ್ಯಾರು ಕೊಚ್ಬಿಟ್ಟು ಆ ನಂತರ ಪರಿಹಾರ ಕೊಟ್ಬಿಡ್ಲಿ ಅವಾಗ ಒಪ್ಕೊಳ್ತೀವಿ ನಾವು ಕೂಡ ಅಲ್ಲ ಇವರು ಹಿಂದೆ ಮುಸಲ್ಮಾನರು ಇಲ್ಲಿ ನಮ್ಮ ಹಿಂದೂಗಳನ್ನ ಆಕ್ರಮಣ ಮಾಡ್ಬೇಕಾದ್ರೆ ಕುತ್ತಿಗೆ ಕೊಚ್ಚರು ಇವಾಗ ಹಸುವಿನ ಕೆತ್ತಲು ಕೊಚ್ಚಾ ಇದ್ದಾರೆ ಇದೊಂದು ವ್ಯವಸ್ಥಿತವಾದ ಒಂದು ಷಡ್ಯಂತ್ರ ಕುತ್ತಿಗೆ ಕೊಚ್ಚುವಂಥದ್ದು ಕೇರಳ ಮಾದರಿಯ ಅದು ಮುಸಲ್ಮಾನರು ಎಸ್ ಡಿ ಪಿ ಐನವರು ಪಿ ಎಫ್ ಐನವರು ಕೇರಳದಲ್ಲಿ ಈ ಮಾದರಿಯ ಒಂದು ಕೊಲೆಗಳನ್ನು ತಂದಿದ್ರು ಇವತ್ತು ಹಿಂದೂಗಳ ಕೊಲೆನ ಇಲ್ಲಿ ರಾಜು ಮಾಡಿರ್ಬೋದು ರುದ್ರೇಶ್ ಮಾಡಿರ್ಬೋದು ಇದೇ ಥರ ಮಾಡಿದರು ಈಗ ಹಸುಗಳನ್ನು ಬಿಡ್ತಾ ಇಲ್ಲ ಹಿಂದೂಗಳನ್ನು ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೂ ಪೆಟ್ಟು ಕೊಡಬೇಕು ಅಂತ ಹೇಳಿಬಿಟ್ಟು ಇವತ್ತು ಹೊರಟಿದ್ದಾರೆ ಅಲ್ಲ ಸಿದ್ದರಾಮಯ್ಯನವರೇ ನೀವು ಗಾಂಧಿ ಹೆಸರನ್ನು ಪದೇ ಪದೇ ಹೇಳ್ತಾ ಇರ್ತೀರಿ ನಿಮ್ಮ ಪಕ್ಷದವರು ನಿಮ್ಮ ಸರ್ಕಾರದವರು ಗಾಂಧಿಯವರು ಗೋಮಾತೆ ಅಂತ ಹೇಳಿದಂಥವ್ರು ಗೋವಿಗೆ ರಾಷ್ಟ್ರೀಯ ಪ್ರಾಣಿಯ ಸ್ಥಾನಮಾನ ಕೊಡಬೇಕು ಅಂತ ಹೊರಟಂಥವ್ರು ಅಂಥ ಹಸುವಿನ ಕೆತ್ತಲು ಕೊಚ್ಚಿದರೆ ಅದನ್ನು ನೀವೊಂದು ಸಣ್ಣ ಪುಡಿ ಪ್ರಕರಣ ಅಂತೇಳಿ ಹೇಳ್ಬಿಟ್ಟು ಸ್ಟೇಷನಲ್ಲೇ ಮುಚ್ಚಾಕ್ತಿರಲ್ಲ ನೀವು ಗಾಂಧಿಯವರಿಗೆ ಕೊಡ್ತಾ ಇರೋ ಮರ್ಯಾದೆ ಇದೇನಾ ಆ ಹಸುವಿನ ಕೆತ್ತಲು ಕೊಚ್ಚಿದನಲ್ಲ ಆದ್ರ ಹಿಂದೆ ಮಾನಸಿಕ ಅಸ್ವಸ್ಥತೆ ಇಲ್ಲ ಒಂದು ವ್ಯವಸ್ಥಿತವಾದಂಥ ಷಡ್ಯಂತ್ರ ಇದೆ ಇದ್ರ ಬಗ್ಗೆ ಕೂಲಂಕಷವಾದ ತನಿಖೆ ಬೇಕು ಅದ್ರ ಜೊತೆಗೆ ಆ ಸ್ಟೇಷನ್ ಬೇಲಿನ ಏನು ಕೊಟ್ಟು ಅವ್ನು ಹೊರಗಡೆ ಹಾಕಿದ್ರಲ್ಲ ಅವ್ನು ಮಾನಸಿಕ ಅಸ್ವಸ್ಥ ಇನ್ನೂ ನಾಲ್ಕು ಹಸುನು ಕೊಚ್ಬೋದು ಜನನೂ ಕೊಚ್ಬೋದು ಜನಕ್ಕೆ ಏನು ರಕ್ಷಣೆ ಕೊಡ್ತೀರಿ ನೀವು ಅವಾಗಲೂ ಇದೇ ರೀತಿ ಮಾತಾಡ್ತೀರಾ ನೀವು ಅವನಿಗೆ ಸರಿಯಾದ ಶಿಕ್ಷೆ ಕೊಡಬೇಕು ಅವನು ಇಮಿಡಿಯೇಟಾಗಿ ಜೈಲಿಗೆ ಹಾಕಬೇಕು ಅವನು ಯಾವ ರೀತಿ ಹಸುವಿನ ಕೆತ್ತಲನ್ನು ಕೊಚ್ಚಿದನೋ ಅದಕ್ಕೆ ಸರಿಸಮಾನವಾದ ಶಿಕ್ಷೆಯನ್ನು ಅವನಿಗೂ ಕೊಡಬೇಕು ಅಂತ ನಾವು ಒತ್ತಾಯಿಸ್ತೀವಿ